ನಮಸ್ಕಾರ, ನಾನು ಶೋಭಾ. ಇದೊಂದು ಸ್ಪೂನ್ ಹಾಕಿ ಜನ್ಮದಲ್ಲಿ ನಿಮ್ಮ ಕುಕ್ಕರ್ ಲೀಕ್ ಆಗೋದೇ ಇಲ್ಲ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಒಂದು ಚಿಕ್ಕ ಬಟ್ಲಿಟ್ಕೊಂಡು 1 ಟೇಬಲ್ ಸ್ಪೂನ್ ಮೈದಾ, ಅಕ್ಕಿ ಹಿಟ್ಟು 2 ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದೇ ಸತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಜಾಸ್ತಿ ನೀರಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ಹಿಟ್ಟು ಬೆರೆಸ್ತೀರಲ್ಲ ನೋಡಿ, ಈ ಹದ ಇದ್ದರೆ ಸಾಕು. ಇವಾಗ ನಿಮ್ಮ ಮನೆಯಲ್ಲಿ ವೇಸ್ಟ್ ಬಾಟಲ್ಸ್ ಅಂತೂ ಇರುತ್ತಲ್ಲ, ಒಂದು ವೇಸ್ಟ್ ಬಾಟಲ್ ತಗೊಂಡು ಪೆನ್ನು ರೀಫಿಲ್ ತೆಗೆದುಬಿಡಿ. ಪೆನ್ ಆಗೋಗಿರೋ ಪೆನ್ದು ಆ ಮುಚ್ಚಳಕ್ಕೆ ಹಾಕ್ಬಿಟ್ಟು ನೋಡಿ, ನಾವು ದೇವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡಿಸ್ತೀವಲ್ಲ, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಹಾಕೋಕ್ಕಾಗಲ್ಲ. ನೀವು ಈ ಥರ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀರಂದರೆ ಅದು ಮೈದಾ ಇರುತ್ತಲ್ವ, ತುಂಬ ಚೆನ್ನಾಗಿ ಡಿಸೈನ್ಸ್ ಹಾಕ್ಕೋಬೋದು. ನಾನು ಸಿಂಪಲ್ಲಾಗಿ ನನಗೆ ಬರೋದು ತೋರಿಸ್ತಾ ಇದ್ದೀನಿ, ನೀವು ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಹಾಕ್ಕೋಬೋದು. ಅದರಲ್ಲಿ ನೀವು ನಿಮ್ಮ ಮನೆಯಲ್ಲಿ ಇವಾಗ ಕೈಯಲ್ಲಿ ಬಿಡ್ಸೋಕ್ಕೆ ಬರಲ್ಲ, ಒಬ್ಬೊಬ್ರಿಗೆ ಏನಾಗುತ್ತೆ ಕೈಯಲ್ಲಿ ಬಿಡ್ಸೋಕ್ಕೆ ಬರಲ್ಲ ರಂಗೋಲಿ, ಹೊಸ್ಲತ್ರನೋ ತುಳಸಿ ಗಿಡದ ಹತ್ರನೋ, ಅಲ್ಲಿ ಬೇಕಾದರೆ ನೀವು ಇದರಲ್ಲಿ ಟ್ರೈ ಮಾಡ್ಬೋದು. ಅಷ್ಟೇ ಅಲ್ಲ, ಡಾಟ್ಸಲ್ಲಿ ನಿಮಗೆ ಡಾಟ್ಸ್ ಇಟ್ಬಿಟ್ಟು ಬೇರೆ ಬೇರೆ ರಂಗೋಲಿ ಡಿಸೈನ್ಸ್ ಬರುತ್ತಂದರೆ ಇದರಲ್ಲಿ ಟ್ರೈ ಮಾಡ್ಬೋದು. ಚಿಕ್ಕ ಚಿಕ್ಕ ರಂಗೋಲಿಗಳು ಬಿಡ್ಸೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ನಮಗೊಂದೊಂದು ಸತಿ ನೈಲ್ ರಿಮೂವರ್ ಬೇಕಾಗಿರುತ್ತೆ, ಮನೆಯಲ್ಲಿ ಇರಲ್ಲ. ನಮಗೆ ತಕ್ಷಣ ನೈಲ್ ರಿಮೂವರ್ ಬೇಕು ಅಂದಾಗ ನೀವೇನು ಮಾಡಬೇಕಂದ್ರೆ, ನಿಮ್ಮ ಮನೇಲಿ ಪರ್ಫ್ಯೂಮ್ ಇರುತ್ತಲ್ಲ, ನಿಮ್ಮ ನೈನ್ ಪಾಲಿಷ್ ಅಪ್ಲೈ ಮಾಡಿರ್ತೀರಿ, ಆ ಊರುಗಳಿಗೆ ಸ್ವಲ್ಪ ಪರ್ಫ್ಯೂಮ್ ಸ್ಪ್ರೇ ಮಾಡಿ. ಮತ್ತು ಪರ್ಫ್ಯೂಮ್ ಸ್ಪ್ರೇ ಮಾಡಿದ್ಮೇಲೆ ಒಂದು ಕಾಟನ್ ತಗೊಂಡು ಸ್ವಲ್ಪ ತುಜ್ಜಿದ್ರೆ ಸಾಕು ನೋಡಿ, ನೈನ್ ಪಾಲಿಷ್ ನೀಟಾಗಿ ಬಂದುಬಿಡುತ್ತೆ. ಯಾವಾಗಲಾದರೂ ನಿಮಗೆ ನೈಲ್ ರಿಮೂವರ್ ಇಲ್ಲ ಅಂದಾಗ ಖಂಡಿತ ಇದನ್ನು ಟ್ರೈ ಮಾಡಿ. ನಾವು ಕೊತ್ತಂಬರಿ ಬಿಡಿಸ್ಕೊಬಿಡ್ತೀವಿ, ಕಡ್ಡಿಗಳೆತ್ತಿ ಬಿಸಾಕ್ಬಿಡ್ತೀವಲ್ಲ, ಇನ್ಮೇಲೆ ಕಡ್ಡಿ ಕೂಡ ಬಿಸಾಕಕ್ಕೆ ಹೋಗಬೇಡಿ. ಒಂದು ವೇಸ್ಟ್ ವಾಟರ್ ಬಾಟಲ್ನು ನಮ್ಮ ಮೇಲೆ ಭಾಗ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಅದರೊಳಗಡೆ ನೀರು ಹಾಕ್ಕೊಂಡು ಮತ್ತು ಮೊಟ್ಟೆ ಸಿಪ್ಪೆ ನಾನು ಪೌಡ್ರ್ ಮಾಡಿಟ್ಟಿದ್ದೆ, ಇದನ್ನು 1 ಟೇಬಲ್ ಸ್ಪೂನು, ಮತ್ತು ಇದನ್ನು ತಿರುಗಿಸಿಡಿ ಮೇಲೆ ಭಾಗನೂ. ಈ ಕಡ್ಡಿಗಳೆಲ್ಲ ನಾವು ಕಟ್ ಮಾಡಿಟ್ಟಿದ್ವಲ್ಲ, ಇದನ್ನು ಅದರೊಳಗಡೆ ಬೇರು ಮುಳುಗೋ ಥರ ಇಟ್ಬಿಟ್ಟು ನೀವೆಲ್ಲಾದರೂ ಇದನ್ನು ಇಟ್ಬಿಡಿ. ಮತ್ತು ನೀರು ಸೇರಿಸ್ತಾ ಇರಬೇಕು, ಮುಳುಗೋ ಅಷ್ಟು ನೀರು ಸೇರಿಸ್ತಾ ಇದ್ದರೆ ನಿಮಗೆ ಇದರಲ್ಲಿ ಕೂಡ ಕೊತ್ತಂಬರಿ ಚಿಗುರು ಬಂದು ಕೊತ್ತಂಬರಿ ಸಿಗುತ್ತೆ. ಕುಕ್ಕರ್ ನಾವು ಗ್ಯಾಸ್ ಮೇಲೆ ಇಟ್ಟಾಗ ಒಂದೊಂದು ಸತಿ ಗಾಳಿ ಬರ್ತಾ ಇರುತ್ತೆ, ಮತ್ತು ಸೈಡಲ್ಲೆಲ್ಲ ಸೋರ್ತಾ ಇರುತ್ತೆ ನೋಡಿ, ನಂದು ಸೋರ್ತಾ ಇತ್ತು. ಆ ತಕ್ಷಣ ನೀವು ಗ್ಯಾಸ್ ಆಫ್ ಮಾಡಿಬಿಟ್ಟು ಮತ್ತೆ ಕುಕ್ಕರ್ ಬೆಲ್ಟ್ ತೆಗೆದು ಬಿಡ್ತೀರಲ್ಲ, ತೆಗೆದಿದ ತಕ್ಷಣ ಅದನ್ನು ಒಂದು ಸತಿ ಕುಕ್ಕರ್ ಬೆಲ್ಟ್ನ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಗೋಧಿ ಹಿಟ್ಟಾಗಲಿ, ರಾಗಿ ಹಸಿಟ್ಟು, ಇಲ್ಲ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದನ್ನ ಆಗಲಿ ಸ್ವಲ್ಪ ಈ ಥರ ಬೆಲ್ಟಿಗೆ ಅಪ್ಲೈ ಮಾಡಿದ್ರೆ ಎಲ್ಲನ್ನ ಅಕಸ್ಮಾತ್ ಸ್ವಲ್ಪ ಗ್ಯಾಪ್ ಇದ್ದರೆ ಅದು ಕವರ್ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಕೂಡ ಕುಕ್ಕರಲ್ಲಿ ಗಾಳಿ ಬರೋದಾಗಲಿ ಇಲ್ಲ ನೀರು ಸೋರೋದಾಗಲಿ ಆಗಲ್ಲ ನೋಡಿ. ಮತ್ತೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ನೀವು ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ ಒಂದು ಸತಿ. ಮಕ್ಕಳದಾಗಲಿ ದೊಡ್ಡವ್ರದ್ದಾಗಲಿ ಪ್ಯಾಂಟು ನೋಡಿ ಲೂಸ್ ಇರುತ್ತೆ, ತುಂಬ ಲೂಸ್ ಇದ್ದಾಗ ಬೆಲ್ಟ್ ಹಾಕ್ಕೊಳ್ಳೇಬೇಕು. ಒಂದೊಂದು ಸತಿ ಬೆಲ್ಟ್ ಇರಲ್ಲ, ಇನ್ನು ಮಕ್ಕಳು ಬೆಲ್ಟ್ ಹಾಕ್ಸ್ಕೊಳ್ಳಲ್ಲ. ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಸೂಜಿ ದಾರ ತಗೊಂಡು ಹೊಲಿಗೆ ಹಾಕಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಸೇಮ್ ಹಂಗೆ ಹೊಲಿಗೆ ಹಾಕಬೇಕು. ನೋಡಿ ನಾನು ಹೆಂಗೆ ಎರಡೂ ಸೈಡಿಂದ ಹೊಲಿಗೆ ಹಾಕ್ತಾ ಇದ್ದೀನೋ ಹಿಂಗೆ ಹೊಲಿಗೆ ಹಾಕ್ಕೊಬಿಟ್ರೆ ಅಂತೂ ನಿಮಗೆ ಯಾವುದೇ ಕಲರ್ ದಾರ ಆಗಲಿ ಬಿಡು, ಅದೇ ಕಲರ್ ಇರಬೇಕಂತೇನಿಲ್ಲ. ಇದರಲ್ಲಿ ಆ ಹೊಲಿಗೆ ಹಾಕಿರೋದು ಕೂಡ ಒಳಗಡೆ ಹೊರ್ಟೋಗ್ಬಿಡುತ್ತೆ, ಒಂಚೂರು ಕಾಣಿಸೋದು ಕೂಡ ಇಲ್ಲ. ಈ ಥರ ಮಾಡಿ ಇಟ್ಬಿಟ್ಟಿದ್ದೀರಂದರೆ ಈ ಥರ ಜೀನ್ಸ್ ಪ್ಯಾಂಟ್ ಆಗಲಿ ಬೇರೆ ಯಾವುದೇ ಪ್ಯಾಂಟ್ಗಳಾಗಲಿ ಬಿಡಿ, ನಿಮಗೆ ಈ ಥರ ಮಾಡಿಟ್ಬಿಟ್ರೆ ನೋಡಿ ಹೊಲಿಗೆ ಹಾಕಿದ್ದೀನಲ್ಲ, ಇವಾಗ ಎಳೆದು ಬಿಟ್ಟರೆ ಸಾಕು, ಟೈಟ್ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ನಾವು ಎಷ್ಟು ಮಡ್ಚಿರ್ತೀವೋ ಅಷ್ಟು ಒಳಗಡೆ ಹೊಟ್ಟೋಗುತ್ತೆ ಮತ್ತು ಕರೆಕ್ಟಾಗಿರುತ್ತೆ, ನಿಮಗೆ ಕಾಣಿಸೋದು ಕೂಡ ಇಲ್ಲ ಈ ಥರ ಒಳಗಡೆಗೆ ಹಾಕ್ಬಿಟ್ರೆ. ಟ್ರೈ ಮಾಡಿ ನೋಡಿ ನೀವು ಕೂಡ ಈ ಟ್ರಿಕ್ಸು. ನಾವು ದೇವ್ರಿಗೆ ಆಯಿಲ್ ಬಳಸ್ತಾ ಇರ್ತೀವಲ್ಲ, ಈ ಬಾಟಲ್ ಏನಾಗುತ್ತಂದರೆ ನಾವು ದೇವ್ರಿಗೆ ದೀಪಕ್ಕೆ ಎಣ್ಣೆ ಹಾಕಿದಾಗೆಲ್ಲ ಸೋರ್ತಾ ಇರುತ್ತೆ. ನಾವು ಟಿಶ್ಯೂ ಪೇಪರ್ ತಗೊಂಡು ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಲೀಜಾಗಿ ಕಾಣಿಸುತ್ತಲ್ಲ. ನೀವೇನು ಮಾಡ್ಬೋದಂದರೆ ಈ ಥರ ಸಾಕ್ಸ್ ಇದ್ದರೆ ಇದ್ರೊಳಗಡೆ ಈ ಬಾಟಲ್ನ ಹಾಕಿಟ್ಬಿಡಿ. ಸಾಕ್ಸ್ ಗಲೀಜಾದಾಗ ನೀವು ವಾಶ್ ಮಾಡ್ಕೋಬೋದು, ನಿಮ್ಮ ಕೈ ಕೂಡ ಮೆತ್ಕೊಳ್ಳೋದು ಕೂಡ ಇಲ್ಲ, ಬಾಟಲ್ ಕೂಡ ಗಲೀಜಾಗೋದಿಲ್ಲ. ಈ ಥರ ಮಾಡಿಟ್ಟಿದ್ದೀರಂದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸ್ ಕೂಡ. ನಿಮಗೆ ನಾನು ಹೇಳಿರೋ ಟಿಪ್ಸಲ್ಲಿ ಯಾವ ಟಿಪ್ಸ ಇಷ್ಟ ಆಯಿತೋ ಪ್ಲೀಸ್ ಕಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.